ಎಂತ ಬೇಕಂತ ತಿಳ್ಕೊಳ್ಳಿ, ನೀವು ಬಂದಿದ್ದು ಮಾತ್ರ ಭಾಳ ಖುಷಿ ಆಯಿತು, ಭಾಳ ಖುಷಿ ಆಯಿತು. ಬರ್ತಾರೋ ಬರಲ್ಲ ಅಂತ ಮಾಡಿದ್ದೆ, ಗೊತ್ತಿತ್ತು ಬರ್ತೀರಿ ಅನ್ನೋದೊಂದು ಗೊತ್ತಿತ್ತು. ಮೊನ್ನೆನೇ ಹೇಳಿದ್ರಲ್ಲ ಬರ್ತೀನಿ ಅಂತ, ಭಾಳ ಖುಷಿ ಆಯ್ತು. ಹೀಗೆ ಇರಬೇಕು, ಹೀಗೆ ಇರಬೇಕು. ಬೀಗರು ಬೀಗರು ಅಂದಮೇಲೆ ಹೋಗೋದು ಬರೋದು ಎಲ್ಲ ಏನು ಇದು ಆಚೆಗೀಚೆಗೆಲ್ಲ ಏನು ಇವರು ಹತ್ರ ಮುಟ್ಟ ಆಗಿದ್ದಕ್ಕೆ ಒಬ್ರಿಗೊಬ್ರಿಗೆ ಮಾತುಕತೆ ಇಲ್ಲ, ಬರಲ್ಲ ಹೋಗಲ್ಲ ಅಂತ ಎಲ್ಲ ಜ್ಞಾನ ಮಾಡಿದ್ರೆ ಏನು ಆಗಲಿ, ಬಂದ್ರಲ್ಲ ಖುಷಿ ಆತಪ್ಪ. ಹಾಲು ಬರ್ದೆ ಒಳ್ಳೆ ಕತೆ ಹೇಳೋದು ನೋಡಿದ್ರೆ ಬರ್ತಿದ್ನಪ್ಪ, ನಾನು ಬರಬೇಕು ಅಂತಲೇ ಇದ್ದೆ. ಎಂಥದಾರಾಗಲಿ ನನ್ನ ಮಗಳು ಒಳ್ಳೆ ಮನೆ ಸೇರ್ಕೊಂಡದೆ ಖುಷಿಯದೆ ನನಗೆ, ಖುಷಿಯದೆ. ನಮ್ಮನೆ ಇದು ಹೆಂಗಸರಿಗೆ ಸ್ವಲ್ಪ ಹಂಗೆ ಹಿಂಗೆ ಅಂತ ಕೊನ್ಕೊ ಅನ್ನೋದೊಂದು ಬಿಟ್ಟರೆ ನನಗೂ ಭಾಳ ಖುಷಿ ಅದಿಯಪ್ಪ. ಅಳಿಯನೋ ಒಳ್ಳೆಯವರು ಈಗ ಈಗ ಅತ್ತೆ ಮಾವ ಅನ್ನಂಗೆ ಏನು ಇಲ್ಲ ನನಗೆ ಮಾಡ್ತೀರಿ, ಹಂಗಾಗಿ ನನಗೂ ಭಾಳ ಖುಷಿ, ಭಾಳ ಖುಷಿ. ಸುಮ್ಮನೆ ಹೇಳಿದ್ರು ಸಹಿಯಲ್ಲ.
ಪಾಪಣ್ಣಣ್ಣ, ಈ ಬೀಗರು ಬೀಗರದ್ದು ಒಳ್ಳೆ ಕಥೆ ಆತಲ್ಲ ಮಾರ್ರ. ಈಗ ಥೂ, ನಾವು ಒಂಚೂರು ಕೊಟ್ಟಿದ್ದೇ ಅಲ್ಲ ಅಂತ ಕಾಣ್ತದೆ. ಥರ ಮಂಗ ಭಂಗಿ ಕೊಟ್ಟಂಗೆ ಆಗಿದೆ ನೋಡಿ ಅಲ್ಲಿ. ಓಹೋ ಹೋ, ಏನು ಮೊನ್ನೆ ಅಲ್ಲೂ ಅಷ್ಟೇ ನೀವೇ ನೋಡಿದ್ರಲ್ಲ, ಅಣ್ಣ ತಮ್ಮ ಅಂದರು ಅಣ್ಣ ತಮ್ಮನ ಈಗ ಹೆಂಗಾರು ಮಾಡಿ ಈಗ ಇವ್ರನ್ನೊಂದು ಎಬ್ಸ್ಕೊಂಡು ಹೋಗ್ಬೇಕಲ್ಲ ಮಾರ್ರ. ನೀವೊಂಚೂರು ಮನೆ ತನಕ ಬಿಟ್ಟು ಹೋಗ್ಬೇಕಾಗ್ತದೇನೋ ಪಾಪಣ್ಣಣ್ಣ. ಚೋಗರು ಭಾಳ ಹೆಚ್ಚೇ ಆಗಿದೆ ಇದೀಗ.
ಎಂತ ಮಾಡೋದು ಮಾರ್ರ? ನಾ ಹೆಂಗೆ ಕರ್ಕೊಂಡು ಹೋಗೋದ ಅನಿಲ? ನಾ ಗುಂಡಪ್ಪಣ್ಣನ ಹುಲಿ ಹಿಡೀಲಿ ಮಾರಯ್ಯ, ಬನ್ನಿ ಅಂದ್ರೆ ಬರೋಕ್ಕಾಗಲ್ಲ. ಅವ್ರು ಬಂದಿದ್ರೆ ಕಾರಾರು ತಗೊಬತ್ತಿದ್ರೇನೋ. ನಾ ಬೈಕಲ್ಲಿ ಈಗ ನಂಗೆ ಒಬ್ನಿಗೆ ಜರ್ಕಿ ಅದೆ, ಅದು ಅಲ್ಲದೆ ಆ ಥರ ತೂರಾಡ್ತಾ ಇದಾರೆ ಮಾರಯ್ಯ. ಬೋಳ್ ಮಂಡೆ ಬೇರೆ, ಹೆಂಗೆ ಕೂರ್ಸ್ಕೊಂಡು ಹೋಗೋದ? ಟಣ್ಣ ಬೀಳ್ತಾವೆ ಮಳೆ ಹನಿ ಮಂಡೆ ಮೇಲೆ.
ಹೆಂಗಸ್ರು ಕತೆ ಬಿಡಿ, ಹೆಂಗಸ್ರು ಕತೆ ಕಟ್ಕೊಂಡು ಹೋದ್ರೆ ಆಗಲ್ಲ ಅದು. ಹಾಗೆ ಕೊನ್ಕು, ಇಟ್ಟಿದ್ಕೂ ಕೊನ್ಕು, ಮುಟ್ಟಿದ್ಕೂ ಕೊನ್ಕು. ಅವ್ರು ಎಂತಾರು ಮಾಡ್ಕೊಂಡ್ಲಿ, ನಾವು ನಾವು ಹಿಂಗೆ ಇರೋಣ.
ನೋಡಿ ಇಲ್ಲಿ ಮಂಜಪ್ಪ ಗೌಡ್ರು ಹೊಡ್ತ, ಬೀಗರು ಭಾಳ ಕ್ಲೋಸ್ ಆಗಿಬಿಟ್ರು ಈಗ. ಎಂತಕ್ಕೂ ಈಗ ಹೋಗಕ್ಕೆ ಬಿಡ್ತಾರೆ ಇಲ್ಲ ಅನ್ನೋದೇ ನಂಗೆ ತಲೆ ಬಿಸಿಯಾಗಿದೆ. ಪಾಪಣ್ಣ ನಡೀರಿ, ನೀವು ಆಚೆಗೆ ನಡೀರಿ, ನೋಡೋಣ ಕರೀರಿ, ನಾನು ಹೊರಟೆ ಬತ್ತೀರನೋ ಅಂತ ಕರೀರಿ, ನೋಡೋಣ ಏನು ಹೇಳ್ತಾರೆ.
ಇಲ್ಲ, ನಿಮಗೆ ಅವೆಲ್ಲ ಗೊತ್ತಾಗಲ್ಲ. ನಿಮ್ಮನೆ ಹೆಂಗಸರು ಹಾಗಲ್ಲ, ಭಾಳ ಸಂಭಾವಿತರು, ಭಾಳ ಸಂಭಾವಿತರು. ನೋಡಿದ್ರೆ ಗೊತ್ತಾಗ್ತದೆ. ನಿಮಗೇನು ತಲೆ ಬಿಸಿ ಇಲ್ಲ ಬಿಡಿ. ಓ, ನಿಮ್ಮ ಹುಚ್ಚು ಹಾಳಾಗಿತ್ತು ತಿಳ್ಕೊಂಡಿದ್ದು ತಿಳ್ಕೊಂಡಿದ್ದು ನೀವು ಅಷ್ಟೇ. ಯಾರು ಏನು ಜೋರಿ ಕಮ್ಮಿ ಇಲ್ಲ, ಅವ್ರವ್ರು ಹೇಳಿದ್ದೇ ಆಗ್ಬೇಕು. ನಾನೊಬ್ಬ ಸಿಕ್ಕಾಕಿದ್ದೀನಿ. ಈಗ ಇವತ್ತಂತೂ ಇದಾತ, ಇವತ್ತು ಮಾತ್ರ ನೀ ಇದು ಇದು ಇದ್ದೇ ಹೋಗ್ಬೇಕು, ಇದ್ದೇ ಹೋಗ್ಬೇಕು. ಅದು ಎಂತ ಬೇಕಾದ್ರೂ ಆಗಲಿ.
ಅಗೇ ಹೊತ್ತು ಪಾಪಣ್ಣಣ್ಣ, ಅಮ್ಮೆಲ್ಲಾರು ಬಂದು ಕೇಳಿಸ್ಕೊಂಡ್ರೆ ಮತ್ತೆ ಏನಿಲ್ಲ, ಮನೇಲಿ ರಂಪ ರಾದ್ಧಾಂತಾಗಿ ಹೋಗ್ತದೆ. ಹೋಗೊಂಚೂರಲ್ಲಿ ಎಬ್ಸಿ ಅವರನ್ನು, ಹೋಗೋಣ ಬಲ್ಲಿ ಅಂತ ಕರೀರಿ ನೋಡೋಣ. ಅಂತ ಮಿಕ್ಕಿ ಏನಿಲ್ಲ ನಿಟ್ಟಿಲ್ಲದೆ ಇದ್ರೆ ನಾನೇ ತೊಗೊಂಡೋಗಿ ಬಿಟ್ಟೆ ಬಂದ್ಬಿಡ್ತೀನಿ ಅತ್ಲಾಗಿ. ನಿಂಗಣ್ಣ, ಏನು ಬೀಗರು ಬೀಗರು ಮಾತುಕತೆ ಭಾಳ ಜೋರಾಗಿ ಆಗ್ತಾ ಇದೆ. ನಾನು ಹೊರಟೆ, ಮತ್ತು ಮಳೆನೂ ಒಂಚೂರು ಹೊಳವಾಗ್ಯದಲ್ಲ, ಹಾಗಾಗಿ ಹೊರಟೀನಿ. ಈಗ ನಿಂಗಣ್ಣ ಹೊರಡ್ತೀರಾ? ಬರೋದಾರು ಬಂದುಬಿಡಿ ನನ್ನ ಜೊತೆ, ನಾನು ಬೈಕಲ್ಲೇ ಮನೆ ತನಕ ಬಿಟ್ಟೇ ಹೋಗ್ತೀನಿ.
ತಾತ ಪಾಪಣ್ಣ, ಯಾಂತ ಮಾತಂತ ಆಡದ, ಅವರು ಉಳಿತಾರೆ.
ಇಲ್ಲೇ ಉಳಿತಾರಿಂದ.
ಓ, ಉಳಿತಾರನ? ಹಂಗಾರೆ ನಾನು ಕರಿತಿರ್ಲಿ, ಎಲ್ಲರೂ ಬತ್ತಾರನ ನನ್ನ ಜೊತೆನೆ ಅಂತ ಹೇಳಿ ಕರೆದಿದ್ದು ನಾನು ಅಷ್ಟೇ. ಉಳಿಯೋದಾದ್ರೂ ಉಳಿಲಿ ಬಿಡಿ.
ಅದೇ ನೋಡಿದೆ ನಾನು, ಊರು ಎಲ್ಲ ಹೊಟ್ಟೆ ಕಿಚ್ಚು ಮಾಡ್ದಂಗೆ ನೀನು ಮಾಡ್ದನು ಅಂತ. ಆಗಲಿ ಆಗಲಿ, ನೀನು ಹಂಗಿದ್ದವಲ್ಲ, ಒಳ್ಳೆ ಹುಡುಗ ಗೊತ್ತಲ್ಲ. ನಾನು ಏನೋ ಒಂಚೂರು ತಗೊಂಡು ಮಾತಾಡ್ತಿದ್ದೀನಿ ಅಂಥೇಳಿ ಲೆಕ್ಕ ಹಾಕಬೇಡಿ. ನಾನು ಭಾಳ ಶಿಸ್ತಿನ ಮನುಷ್ಯ, ಯಾವಾಗಲೂ ಶಿಸ್ತಲ್ಲೇ ಇರ್ತಿದ್ದೆ. ಇವತ್ತೇ ಒಂಚೂರು ರಾತು.
ಪಾಪಣ್ಣಣ್ಣ, ಮಜಾ ತಗೋತಾ ಇದ್ದೀರಿ ಅಲ್ಲ? ಅವು ತಾರದ ಮಾತು. ನಾನು ಸಿಟ್ಟು ಬಂದರೆ ಅಪ್ಪ ಮಾತ್ರ ಸರಿ ಬೈತೀನಿ, ಈಗ ತಡ್ಕೊತಿದ್ದೀನಿ. ಸುಮ್ಮನೆ ಸುಮ್ಮನಿರು ಸ್ವಲ್ಪ. ಏನು ಮನೇಲಿ ಮಾಲಯ ಮಾಡ್ಕೊಂಡು ಒಂದು ಫಂಕ್ಷನ್ ಮಾಡ್ಕೊಂಡಿವಿ ಅನ್ನೋದಿಲ್ಲ, ನಿಮ್ಮ ರಗಳೆ ಇದ್ದಿದ್ದೆ.
ಅಲ್ಲ ಅಣ್ಣಯ್ಯ, ನಾನು ಮನೆಯಲ್ಲೇ ನಮ್ಮ ಹಿಂಗ್ಸಿನ ಹತ್ರ ಹೇಳ ಬರೋಲ್ಲ ಅಂತ. ಮೇಲಾಗಿ ಇದು ಪಲ್ಲವಿಗೂ ಬೇಜಾರಾಗ್ತದೆ, ಮನೆಯಲ್ಲಿ ಬೇರೆ ಯಾರೂ ಇಲ್ಲಲ್ಲ. ನಮ್ಮ ಪವನ್ನು ಇಂದು ಮಧ್ಯಾಹ್ನ ಹೊರಟ, ಹಾಗಾಗಿ ಹೋಗ್ತೀನಿ. ಇನ್ನೊಂದು ಸತಿ ಯಾವತ್ತಾರು ಬರ್ತೀನಿ ಉಳಿಯೋಕ್ಕಾಗಿ. ಹ್ಞೂ ಹಾಂ ಹಾಂ ಹಾಂ, ಇಲ್ಲ ಅದೊಂದು ಆಗಲ್ಲ, ಹೇಳಲೇಬೇಡಿ. ತಲೆ ಮೇಲೆ ತಲೆ ಬೀಳಲಿ ಬೇಕಾರೆ, ನೀವು ಉಳಿಯೋದು ಉಳಿಬೇಕು ಇಲ್ಲೇಯ. ಬಾಣ್ತಿ ಇನ್ನೆಂತ ಬಾಣ್ತಿ, ಎದ್ದು ಒಂಚೂರು ಬಾಲೆ ಹಿಡ್ಕೊಂಡು ಕೂತ್ರೆ ನಿಮ್ಮ ಹೆಂಡತಿ ಉಳಿದ ಕೆಲಸ ಎಲ್ಲ ಮಾಡ್ತಾರೆ. ಮಾಡದೆ ಏನಾಗ್ತದೆ, ನೀವು ಬಿಲ್ಕುಲ್ಲಿಂದ ಹೋಗ್ತೀನಿ ಅಂತ ಹೇಳಂಗಿಲ್ಲ.
ಅಯ್ಯೋ ಮಾರ್ರ, ಇವ್ರ ಅನ್ಯೋನ್ಯತೆ ಭಾಳ ಹೆಚ್ಚಾಗಿ ಹೋತಲ್ಲ. ಈ ಬಾಂಡಿಂಗ್ ಬಿಡ್ಸೋದು ಹೆಂಗೆ ಮಾರ್ರ? ಅಬ್ಬಬ್ಬಬ್ಬಬ್ಬ, ಇನ್ನೊಂದು ಎರಡು ಸತಿ ಕರೀರಿ, ಬರದೇ ಇದ್ರೆ ನೀವು ಹೊರಡಿ ಪಾಪಣ್ಣಣ್ಣ, ಮನೇಲಿ ಪಾರ್ವತತೆ ಕಾಯ್ತಿರ್ತಾರೆ.
ಅಲ್ಲ, ಉಣ್ಣೋದು ಉಂಡಾತು, ತಿನ್ನೋದು ತಿಂದಾತು. ಹೋತೀನಿ ಹೋತೀನಿ, ಇನ್ನೊಂದು ದಿವ್ಸ ಬರ್ತೀನಲ್ಲ. ಥೋ ಥೋ, ಉಣ್ಣಕ್ಕೆ ತಿನ್ನಕ್ಕೆ ಏನು ನಿಮ್ಮ ಮನೇಲಿ ಇಲ್ಲ, ಅದಕ್ಕಾಗ ಬಂದಿದ್ದಲ್ಲ. ನೀವು ಹಾಗೆಲ್ಲ ಬರೋರಲ್ಲ ಗೊತ್ತು.
ಆಗಲಿ, ಈಗ ಬಂದಿರಿ ಅಪ್ಪಕ್ಕೆ ಇದು ಒಂದಿನ ಮಧ್ಯೆ ನಿತ್ಯೆ ಹೋಗಿ ಹೋಗೋದು ಏನಾಗಲ್ಲ. ನಾನು ಪಾಪಣ್ಣಗೆ ಹೇಳ್ತೀನಿ. ಪಾಪಣ್ಣ ಹೇಳ ಬರಲ ಅಂತ ಒಂಚೂರು ಹೇಳು ನೋಡೋಣ. ಅವ್ರನ್ನ ಕಳ್ಸಲ್ಲ. ಇದು ಎಂಥದ್ದು ಇದು ಹೇಳ್ದಂಗೆ ಮಾರಾಯ, ಇದು ಸಮ ಒಂದು ಎಂಥದ್ದು ಜ್ಞಾನ ಮಾಡಿದೆ.
ಹ್ಞೂ, ಅದು ಇನ್ನು ಜ್ಞಾನ ಮಾಡದೆ ಪಾಪಣ್ಣಣ್ಣ, ಬೆಳಕು ತನಕನೂ ಜ್ಞಾನ ಮಾಡದೆ. ನೀವು ನಡೀರಿ ಹೇಳ್ತೀನಿ. ಇವ್ರು ಕಳಿಸಲ್ಲ, ಅವ್ರು ಬರಲ್ಲ, ನೀವಾರು ಬೇಗ ಮನೆ ಕಡೆ ಸೇರ್ಕೇಳಿ ಮಾರ್ರ, ಒಂಚೂರು ಹೊಳುವಾಗಿದೆ.
ಹಂಗಾರೆ ನಿಂಗಣ್ಣ ನಾನು ಹೊಲ್ಡದ ತಡಾಗಿ ಹೋತು ಮಾರ್ರ, ಅಮ್ಮೇನು ಹಾದಿ ಕಾಯ್ತಾ ಅದೇನು. ನಾ ಹೋತೀನತ, ನೀವು ಬೆಳಗ್ಗೆನೇ ಎದ್ದು ಬಲ್ಲಿ ಮತ್ತೆ, ಅವರಷ್ಟೇ ಹೇಳ್ತಾರಲ್ಲ ಪಾಪ. ಇಲ್ಲ ಇಲ್ಲ ಪಾಪಣ್ಣ, ಅಣ್ಣಯ್ಯ ಬೇಜಾರು ಮಾಡ್ಕಿಬೇಡಿ, ಬರ್ತೀನಿ ಬರ್ತೀನಿ ನಂದಿನ.
ಅವ್ರಿಗೆ ಎಂತ ಆಗ್ಯದ್ರಿ, ಬುತ್ತಿನಿ ಅನ್ನೋದು ಬಿಡಲ್ಲ, ಕೂತಲಿಂದ ಏಳಲ್ಲ. ನಮ್ಮ ಅಪ್ಪಗಿನ್ನು ಜಾಸ್ತಿ ಹೊತ್ತು ಕೂರಕ್ಕಾಗಲ್ಲ ನೋಡಿ, ಬೇಕಾರಲ್ಲಿ ಹೇಳಂಗಿಲ್ಲ ಬಿಡಂಗಿಲ್ಲ ಮಾರಥೋ. ನಾನು ಹಂಗಾರೆ ಏನು ತಗೊಂಡ್ಲೆ ಬೆಳಗಿಂದ ಅಂತ ಮಾಡಿದೆ, ತಗೊಂಡಿದ್ರೇನು, ಆಮೇಲೆ ಮತ್ತೊಂದು ಸರಿ ತಗೊಂಡಿದ್ದಕ್ಕೆ ಹಿಂಗಾಗಿದ್ದೀಗ. ಹೆಂಗಾರು ಮಾಡಿ ಸಾಕಾಕದು ನಾವೇ ಮಾಡ್ಬೇಕು, ನಿಮ್ಗೆ ಆಗಲ್ಲ ಅದು, ನೀವು ಹೊರಡಿ ಪಾಪಣ್ಣಣ್ಣ.
ಹಾಂ ಪಾಪಣ್ಣ ಹೊರಡ, ಹೊರಡುಂಡ್ಗೆ ಮನೆ ಸೇರ್ಕಿಬೇಕು, ಹೊರಡು, ಆಸೆ ಕಂಡಿಲಾಗ ಹೋಗ್ಬೇಕಲ್ಲ.
ಪಾಪಣ್ಣಣ್ಣ ಇನ್ನೂ ಹೋಗ್ಲನ್ರಿ ನೀವು, ಹೋಗಿ ಹೋಗಿ, ಅಲ್ಲಿ ಶಾರದಕ್ಕ ಪಾರ್ವತತ್ತೆ ಎಲ್ಲ ಕಾಯ್ತಿರ್ತಾರೆ ಮಾರ್ರ. ಹೋದೆ ಹೋದೆ ಮಾರಯ್ಯ, ನಿಂಗಣ್ ಬರ್ತಾರನೋ ಅಲ್ಲೇ ಬಿಟ್ಟು ಹೋಗೋಣ ಅಂತ ಮಾಡಿದೆ, ಅವರು ಬರೋಲ್ಲಂತೆ, ನಾ ಹೋತೀನಿ.
ಹುಡ್ಗಣ್ಣದು ಇದ್ದಿದ್ದೆ, ನೀವು ಮಾತಾಡಿ ನೀವು ಮಾತಾಡಿ.